ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಭಾರತೀಯ ಜನತಾ ಪಕ್ಷ ಏನಾದರೂ ಮಾಡಿ ಈ ಸರಿ ಕರ್ನಾಟಕದಲ್ಲಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು, ಹೆಚ್ಚು ಲೋಕಸಭಾ ಸ್ಥಾನಗಳನ್ನು ಗೆಲ್ಲಲೇಬೇಕು ಅಂತ ಹೊರಟಂತಿದೆ. ಆ ಕಾರಣಕ್ಕೆ ಕಾಂಗ್ರೆಸ್ನಲ್ಲಿ ಎಳೆದುಳಿದವರು ಎಲ್ಲೆಲ್ಲಿದ್ದಾರೆ ಅವ್ರನ್ನೆಲ್ಲ ಬಾಚಿ ಬಾಚಿ ಗುಡ್ಡೆ ಹಾಕೊಳ್ತಾ ಇದೆ ತನ್ನ ಪಾರ್ಟಿಗೆ. ಯಾರಿದ್ರು ಬರಲಿ, ಯಾರಿದ್ರು ಬರಲಿ, ನಾವು ಆ ಸ್ಥಾನಮಾನ ಕೊಡ್ತೀವಿ, ನಾವು ಸೆಂಟ್ರಲ್ ಮಿನಿಸ್ಟರ್ ಮಾಡ್ತೀವಿ, ನಾವು ಅವು ಕೊಡ್ತೀವಿ ನಿಮಗೆ, ನಿಮ್ಗೆ ಇದು ಕೊಡ್ತೀವಿ ಅನ್ನೋ ಒಂದು ಆಫರೆಲ್ಲ ಕೊಟ್ಟು ಅವ್ರನ್ನ ಪಾರ್ಟಿ ಅಂತ ಕರ್ಕೊಳ್ತಾ ಇದೆ. ಅದೇ ರೀತಿ ಶಾಮನೂರ್ ಶಿವಶಂಕರಪ್ಪ ಅವ್ರನ್ನೂ ಕೂಡ ಆಫರ್ ಕೊಟ್ಟು ಆಲ್ರೆಡಿ ಮಾತುಕತೆ. ಅದು ಇಲ್ಲಿ ಲೋಕಲ್ ಲೀಡರ್ಗಳಲ್ಲ, ಲೋಕಲ್ ಲೀಡರ್ ಮಾತನಾಡಿದರೆ ಅದು ದೊಡ್ಡ ವಿಚಾರ ಅಲ್ಲ ಬಿಡಿ, ಸಾಮಾನ್ಯ ಇಲ್ಲಿ ಇವರು ಅಂತ ಹೇಳ್ಬೋದಿತ್ತು. ಆದರೆ ನೇರವಾಗಿ ಕೇಂದ್ರದ ನಾಯಕರು ಬಿಜೆಪಿಯ ಚುನಾವಣಾ ಚಾಣಕ್ಯ ಅಮಿತ್ ಶಾಹನೇ ನೇರವಾಗಿ ಆಪರೇಷನ್ ಕಮಲಕ್ಕೆ ಕೈ ಹಾಕಿದ್ದಾರೆ. ಆಗ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ, ಯಾವ ಸಮುದಾಯದ ನಾಯಕರಿದ್ದಾರೆ, ಯಾವ ಸಮುದಾಯದ ನಾಯಕರು ಹೆಚ್ಚು ಹೆಸರಿದೆ ಅವ್ರಿಗೆ, ಅವ್ರನ್ನೆಲ್ಲ ನೋಡಿ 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 ಪಕ್ಷ ಕರ್ಕೊಳ್ಳೋ ಕೆಲಸವನ್ನು ಮಾಡ್ತಾ ಹೋಗ್ತಾ ಇದ್ರೆ, ಮತ್ತೊಂದು ಕಡೆ ಸಿದ್ದರಾಮಯ್ಯ ಮತ್ತು DK Shivakumar ಅವ್ರಿಗೆ ಗೊತ್ತಿಲ್ಲದಂಗೆ ಅವ್ರ ಬುಡಕ್ಕೆ ಬಾಂಬ್ ಬಿಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ಒಂದು ರೀತಿ ತುಂಬ ಹೆಸರಿರ್ತಕ್ಕಂಥ ನಾಯಕ ಅಂತ ಹೇಳೋದು ಭಾರತೀಯ ಜನತಾ ಪಕ್ಷದಲ್ಲಿ ಅವರಿಗೆ ತುಂಬ ಒಳ್ಳೆ ನೇಮ್ ಇದೆ. ಜೊತೆಗೆ ಏನು ಭಾರತೀಯ ಜನತಾ ಪಕ್ಷದಲ್ಲಿ ಯಡಿಯೂರಪ್ಪ ಫಾಲೋವರ್ ಆಗಿ ಗುರುತಿಸ್ಕೊಂಡಿರ್ತಕ್ಕಂಥ ಒಬ್ಬ ನಾಯಕ, ವಿಜಯೇಂದ್ರ ಜೊತೆ ತುಂಬ ಆತ್ಮೀಯವಾಗಿರ್ತಕ್ಕಂಥ ಒಬ್ಬ ನಾಯಕನನ್ನೇ ನೇರವಾಗಿ ಡೀಲ್ ಮಾಡಿದೆ. ನೇರವಾಗಿ ಡೀಲ್ ಮಾಡಿ ಅವ್ರನ್ನ ಕಾಂಗ್ರೆಸ್ಸಿಗೆ ಕರ್ಕೊಬರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕೆ ಆಲ್ರೆಡಿ ಮಾತುಕತೆಯಾಗಿ ಅವರು ಕೂಡ ಒಂದು ಅಂದರೆ ಈ ಮೊದಲೇ ಅವ್ರು ಕಾಂಗ್ರೆಸ್ಗೆ ಆಲ್ರೆಡಿ ಒಂದು ಕಾಲು ಇಟ್ಟೇ ಆಗಿತ್ತು, ನಾನು ಕಾಂಗ್ರೆಸ್ಸಿಗೆ ಬರ್ತೇನೆ ಅಂತ, ನಾನು ಕಾಂಗ್ರೆಸ್ಸಿಗೆ ಬರ್ತೇನೆ, ನನಗೆ ಟಿಕೆಟ್ ಕೊಡಿ ಅಂತೇಳಿ ಒಂದು ಕಾಲು ಇಟ್ಟೇ ಆಗಿತ್ತು ಕಾಂಗ್ರೆಸ್ಗೆ. ಅಷ್ಟರಲ್ಲಿ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆಗಿದ್ದರಿಂದ ಹಾಗೆ ಸ್ವಲ್ಪ ತಣ್ಣಗಾಗಿದ್ರು. ಬಟ್ ಈಗ ಮತ್ತೆ ಅದೇ ಕೆಲಸವನ್ನು ಮಾಡಲಿಕ್ಕೆ ಅವರು ಹೊರಟಿದ್ದಾರೆ. ಈಗಾಗಲೇ ಅವ್ರ ಜೊತೆ ಮಾತುಕತೆ ನಡೀತಾ ಇದೆ, ಮಾತುಕತೆ ಕೂಡ ನಡೀತಾ ಇದೆ. ಎಲ್ಲವೂ ಅಂದ್ಕೊಂಡಂಗೆ ಆದರೆ ಹೆಚ್ಚು ಕಮ್ಮಿ ಇನ್ನೊಂದು ತಿಂಗಳು, ಒಂದೂವರೆ ತಿಂಗಳೊಳಗಡೆ ಅಂದರೆ ಈ ಒಂದು MP ಚುನಾವಣೆ ಒಳಗಡೆ ಅವರು ಭಾರತೀಯ ಜನತಾ ಪಕ್ಷಕ್ಕೆ ಬಾಯಿ ಹೇಳಿ ಕೈ ಹಿಡಿಯೋದು ಬಹುತೇಕ ಫಿಕ್ಸ್. ಕೈ ಹಿಡಿದು ಅಲ್ಲಿ MP candidate ಆಗಲಿಕ್ಕೆ ಸಂಪೂರ್ಣವಾಗಿ ತೀರ್ಮಾನ ಆದಂತಿದೆ. ಈ ಬಾರಿ ಲೋಕಸಭಾ ಚುನಾವಣೆಯನ್ನ ಕಾಂಗ್ರೆಸ್ಸಿಂದ ಎದುರಿಸ್ತಾರೆ ಅವರು. ಕಾಂಗ್ರೆಸ್ ಪಕ್ಷದ ಚಿಹ್ನೆಯಡಿ ಅವರು ಲೋಕಸಭಾ ಚುನಾವಣೆಯನ್ನು ಎದುರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಮಾಜಿ ಶಾಸಕರು, ಮಾಜಿ ಮಂತ್ರಿಗಳು ಅವರನ್ನ ಈಗಾಗಲೇ ಕಾಂಗ್ರೆಸ್ಗೆ ಕರೆತರ್ತಕ್ಕಂಥ ಕೆಲಸ ನಡೀತಾ ಇದೆ ವೀಕ್ಷಕರೇ. ಹಾಗಾದ್ರೆ ಯಾರವರು? The famous Renukacharya. Renukacharya ಅವರು ಹೊನ್ನಾಳಿ ಕ್ಷೇತ್ರದಿಂದ ಸ್ಪರ್ಧೆಯನ್ನು ಮಾಡಿ ಗೆಲ್ತಾ ಬಂದಿದ್ರು. ಈ ಬಾರಿ ಅವರು ಚುನಾವಣೆಯಲ್ಲಿ ಸೋತಿದ್ದಾರೆ. ಅಲ್ಲಿ ಹೊನ್ನಾಳಿಯಲ್ಲಿ ಶಾಸಕ ಸ್ಥಾನದ ಚುನಾವಣೆಯಲ್ಲಿ ಏನು ನಡೀತು, MLA ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸಿದ್ದಾರೆ. ಈಗ ಅವರು MP ಟಿಕೆಟನ್ನು ಕೇಳ್ತಿದ್ದಾರೆ. ಭಾರತೀಯ ಜನತಾ ಪಕ್ಷದಲ್ಲಿ ಅವರು ಮೊದಲು MP ಟಿಕೆಟನ್ನು ಕೇಳಿದರು. ಆದರೆ ಸಿದ್ದೇಶ್ವರ್ ಯಾವುದೇ ಕಾರಣಕ್ಕೂ ನಾನು MP ಸ್ಥಾನ ಬಿಡೋ ಪ್ರಶ್ನೆನೇ ಇಲ್ಲ. ಒಂದು ವೇಳೆ ನಂಗೆ ವಯಸ್ಸಾಗಿದೆ ಅಂದರೆ ನನ್ನ ಮಗನಿಗೆ ಕೊಡಿ, ನನ್ನ ತಮ್ಮಗೆ ಕೊಡಿ. ಒಂದು ವೇಳೆ ನೀವು ಕೊಡಲಿಲ್ಲ ಅಂದರೆ ನಾನು ಸುಮ್ಮನೆ, ನನಗೆ ಬೇಕೇ ಬೇಕು ಟಿಕೆಟ್, ನನಗೆ ಕೊಡಿ ಅಥವಾ ನನ್ನ ಮಗನಿಗೆ ಕೊಡಿಲ್ಲ, ನನ್ನ ತಮ್ಮ ಇದ್ರೆ ಅವನಿಗೆ ಕೊಟ್ಬಿಡಿ ಟಿಕೆಟ್ನ. ಆದರೆ ರೇಣುಕಾಚಾರ್ಯ ಕೊಡೋ ಪ್ರಶ್ನೆನೇ ಇಲ್ಲ. ರೇಣುಕಾಚಾರ್ಯ ಇಲ್ಲಿ ಬಂದು MLA ticket, MP ticket ಕೇಳಿದ್ರೆ ನಾನು ನೆಕ್ಸ್ಟ್ ಟೈಮ್ MLA ticket ಕೇಳ್ತೀನಿ ಅಂತ ಹೇಳ್ಕೊತೀನಿ. ಎಲ್ಲದರ ನಡುವೆ ಅಮಿತ್ ಶಾ ಅವರು ಹೊಸ ಕ್ಯಾಂಡಿಡೇಟ್ನ ಹುಡುಕಿ ಪಕ್ಷಕ್ಕೆ ಕರ್ಕೊಬಂದು ಅವರಿಗೆ ಬಿ ಫಾರಂ ಕೊಡೋದು ಅನ್ನೋ ಒಂದು ತೀರ್ಮಾನಕ್ಕೂ ಬಂದಾಗಿದೆ. ಅದಕ್ಕೆ ಆಲ್ರೆಡಿ ಬಿಜೆಪಿ ಭಾರತೀಯ ಜನತಾ ಪಕ್ಷ ದಾವಣಗೆರೆ ಇರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ, ಭಾರತೀಯ ಜನತಾ ಪಕ್ಷದ ದಾವಣಗೆರೆ ಎಲ್ಲ ನಾಯಕರುಗಳಿಗೆ ವಿಚಾರ ಗೊತ್ತಾಗಿದೆ. ಹೊಸ ಕ್ಯಾಂಡಿಡೇಟ್ ಕಾಂಗ್ರೆಸ್ಸಿಂದ ಬರ್ತಾ ಇರ್ತಕ್ಕಂಥ ಶಾಮನೂರ್ ಶಿವಶಂಕರಪ್ಪ ಅವರೇ MP candidate. ಅವ್ರನ್ನ MP ಮಾಡಿ ಕೇಂದ್ರದಲ್ಲಿ ಮಂತ್ರಿ ಮಾಡುವ ಭರವಸೆಯನ್ನು ಕೊಟ್ಟು ಅವ್ರನ್ನ ಕರ್ಕೊಂಬರ್ತಾ ಇದ್ದಾರೆ. ಹಾಗಾಗಿ ಅನಿವಾರ್ಯವಾಗಿ ಈಗ ರೇಣುಕಾಚಾರ್ಯ ಕಾಂಗ್ರೆಸ್ಗೆ ಹೋಗ್ತಕ್ಕಂಥ ಸ್ಥಿತಿ ಬಂದಿದೆ. ಈ ಮೊದಲೇ ರೇಣುಕಾಚಾರ್ಯ ಅವರು ನಾನು ಕಾಂಗ್ರೆಸ್ಗೆ ಹೋಗ್ತೀನಿ, ಕಾಂಗ್ರೆಸ್ ತುಂಬ ಸುದ್ದಿಯಾಗಿತ್ತು, ರೇಣುಕಾಚಾರ್ಯ ಅವರು ಕಾಂಗ್ರೆಸ್ಗೆ ಹೋಗ್ತಾರೆ, ಕಾಂಗ್ರೆಸ್ ಹೋಗಿ ಬಿ ಫಾರ್ಮ್ ತಗೊಂಡು MP candidate ಆಗ್ತಾರೆ ಅಂತ ತುಂಬಾನೇ ಸುದ್ದಿಯಾಗಿತ್ತು. ಆದರೆ ವಿಜಯೇಂದ್ರ ಯಾವಾಗ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಆದ್ರ ಆಗ ಅದಕ್ಕೆ ಬ್ರೇಕ್, ತಾತ್ಕಾಲಿಕ ಬ್ರೇಕ್ ಬಿದ್ದಿತ್ತು. ಬಟ್ ಇವಾಗ ಮತ್ತೆ ಪುನಃ ಯಾವಾಗ ಇವ್ರಿಗೆ ಅಲ್ಲಿ ಬಿ ಫಾರ್ಮ್ ಸಿಗಲ್ಲ, ನಾನು MP candidate ಅಲ್ಲ ಅಂತ ಗೊತ್ತಾಯಿತು, ಕೂಡಲೇ ರೇಣುಕಾಚಾರ್ಯ ಅವರು ಪಕ್ಷವನ್ನು ಬಿಟ್ಟು ಹೋಗ್ಲಿಕ್ಕೆ ರೆಡಿಯಾಗಿದ್ದಾರೆ. ಮೊನ್ನೆ ನೀವು ನೋಡ್ಬೋದು, ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನ ತುಂಬ ಆತ್ಮೀಯವಾಗಿ ಸನ್ಮಾನ ಮಾಡ್ತಾರೆ ರೇಣುಕಾಚಾರ್ಯ, ತುಂಬ ಆತ್ಮೀಯವಾಗಿ ಸನ್ಮಾನವನ್ನು ಮಾಡ್ತಾರೆ. ಅದು ಬಾಕಿ ಟೈಮಲ್ಲಿ ಆಗಿದ್ರೆ ಬಿಡು ಸಾಮಾನ್ಯ ಏನೋ ಮಾಡಿದ್ದಾರೆ ಅಂತ ಹೇಳ್ಬೋದಿತ್ತು. ಬಟ್ ಈಗಿನ ಸಂದರ್ಭದಲ್ಲಿ ಈಗ ಆಲ್ರೆಡಿ ರೇಣುಕಾಚಾರ್ಯನ ಜೊತೆ DK Shivakumar ಮತ್ತು ಸಿದ್ದರಾಮಯ್ಯ ಇಬ್ಬರು ಮಾತುಕತೆಯನ್ನು ನಡೆಸಿದ್ದಾರೆ. ಬನ್ನಿ ನಮ್ಮ ಪಕ್ಷಕ್ಕೆ, ದಾವಣಗೆರೆಯಿಂದ ನೀವೇ ಕ್ಯಾಂಡಿಡೇಟ್, ಒಂದು ವೇಳೆ ನೆಕ್ಸ್ಟ್ ನೀವಲ್ಲಿ ಯಾವ ಇದರಲ್ಲಿದ್ದರು MLA ticket ಕೇಳಿದ್ರು ಕೂಡ ನಾವು ಕೊಡ್ತೇವೆ, ನೀವು ಗೆದ್ದರೆ ನಿಮ್ಮನ್ನೇ ಮಂತ್ರಿ ಮಾಡ್ತೇವೆ ನೆಕ್ಸ್ಟು. ಇವೆಲ್ಲ ಮಾತುಕತೆಯಾಗಿ ಅವರಿಗೆ MP ticket ಕೂಡ ಫಿಕ್ಸ್ ಆಗಿದೆ. ಹಾಗಾಗಿ ರೇಣುಕಾಚಾರ್ಯ ಅವರು ಬಹುತೇಕ ಕಾಂಗ್ರೆಸ್ ಕಡೆ ಹೆಜ್ಜೆ ನೀಡ್ತಾ ಇದ್ದಾರೆ. ಎಲ್ಲವೂ ಅಂದ್ಕೊಂಡಾಗಾದರೆ ಈ ಬಾರಿ ಚುನಾವಣೆಯನ್ನ ಕಾಂಗ್ರೆಸ್ ಚಿಹ್ನೆಯಡಿ ರೇಣುಕಾಚಾರ್ಯ ಅವರು ಎದುರಿಸ್ತಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಬಟ್ ಗೊತ್ತಿಲ್ಲ, ಶಾಮನೂರ್ ಶಿವಶಂಕರಪ್ಪ ಅವರು ಚುನಾವಣೆಗೆ ಹೋಗಿ ಒಂದು ವೇಳೆ ನಿಂತ್ಕೊಂಡ್ರೆ ರೇಣುಕಾಚಾರ್ಯ ಮತ್ತು ಅಲ್ಲೂ MP ಗೆಲ್ತಾರ ಅಥವಾ ಸೋಲ್ತಾರ ಅಂತ. ಕಾರಣ ಏನಂದ್ರೆ ಅಲ್ಲಿ ಅವ್ರ ಮಗನೇ ಮಿನಿಸ್ಟರ್ ಆಗಿದ್ದಾರೆ, ಜೊತೆಗೆ ಸೊಸೆ ಕೂಡ ಅವ್ರು ಟಿಕೆಟ್ ಕೇಳ್ತಾ ಇದ್ದಾರೆ, ಸೊಸೆ ಕೂಡ ಟಿಕೆಟ್ ಕೇಳ್ತಾ ಇದ್ದಾರೆ MP ಟಿಕೆಟ್ನ. ಸೊಸೆ ಕೂಡ ನನಗೆ MP ticket ಅಂತ ಕಾಂಗ್ರೆಸ್ಸಿಂದ ಕೇಳಿದ್ರು. ಬಟ್ ಕಾಂಗ್ರೆಸ್ಸಲ್ಲಿ ಬಹುತೇಕ ಅವ್ರು ಸೊಸೆಗೆ ಟಿಕೆಟ್ ಕೊಡಲ್ಲ ಅಂತ ಕನ್ಫರ್ಮ್ ಆಗಿದೆ. ಜೊತೆಗೆ ಮೊನ್ನೆ ಸಂಭಾವ್ಯ ಪಟ್ಟಿಯನ್ನು ಬಿಟ್ಟಿದ್ದಾರೆ, ಬಟ್ ಅದರಲ್ಲಿ ದಾವಣಗೆರೆ ಮೆನ್ಷನ್ ಆಗಿಲ್ಲ, ದಾವಣಗೆರೆಯನ್ನು ಬಿಡುಗಡೆ ಮಾಡಿಲ್ಲ ಇನ್ನೂ ಕೂಡ, ದಾವಣಗೆರೆ ಬಿಟ್ಟಿಲ್ಲ, ಯಾರು ಅಂತ ಹೇಳಿಲ್ಲ ದಾವಣಗೆರೆಯಿಂದ. ಏಕೆ ಅಂತಂದರೆ ಶಾಮನೂರ್ ಶಿವಶಂಕರಪ್ಪ ಒಂದು ವೇಳೆ BJPಗೆ ಹೋದರೆ ರೇಣುಕಾಚಾರ್ಯ ಅವ್ರನ್ನ ಕರ್ಕೊಬಂದು ಅಲ್ಲಿ ಅವರಿಗೆ ಬಿ ಫಾರ್ಮ್ನ ಕೊಡ್ತಕ್ಕಂಥದ್ದು.
ರೇಣುಕಾಚಾರ್ಯ ಅವರಿಗೆ ಬಿ ಫಾರಮ್ನ ಕೊಟ್ಟು ಗೆಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ವಿಚಾರದಲ್ಲಿ ಹೋರಾಟವನ್ನು ಮಾಡ್ತಕ್ಕಂಥದ್ದು ಅನ್ನೋ ತೀರ್ಮಾನವನ್ನು ಕಾಂಗ್ರೆಸ್ ಮಾಡಿದಂತಿದೆ ವೀಕ್ಷಕರೇ. ಜೊತೆಗೆ ರೇಣುಕಾಚಾರ್ಯ ಅಲ್ಲಿ ಹೋಗಿ ಕ್ಯಾಂಡಿಡೇಟ್ ಆದರೆ ಗೆಲ್ತಾರ? ವಿಧಾನಸಭಾ ಚುನಾವಣೆಯಲ್ಲೇ ಸೋತಿದ್ದಾರೆ, ಇನ್ನು ಎಂಪಿಯನ್ನು ಗೆಲ್ಲಲಿಕ್ಕೆ ಸಾಧ್ಯನಾ? ಅದು ಶಾಮನೂರು ಶಿವಶಂಕರಪ್ಪ ಅಂದರೆ ಜಿಲ್ಲೆ ಒಳಗೆ ತನ್ನ ಹಿಡಿತವನ್ನು ಇಟ್ಕೊಂಡಿರ್ತಕ್ಕಂಥವ್ರು. ಒಂದು ವೇಳೆ ಅವರಿಗೆ ಟಿಕೆಟನ್ನು ಕೊಟ್ಟರೆ ಗೆಲುವು ಸುಲಭನ ಇವರಿಗೆ? ಗೆಲುವು ಸುಲಭವಾಗಿ ಗೆಲ್ಲಕ್ಕೆ ಸಾಧ್ಯನಾ? ಏಕೆಂದರೆ ಈಗಿರ್ತಕ್ಕಂಥದ್ದು ಏನದು ಅಂದರೆ, ಶಾಮನೂರು ಶಿವಶಂಕರಪ್ಪ ಅವರಿಗೆ ಟಿಕೆಟ್ ಕೊಟ್ಟು ಎಂಪಿಯನ್ನು ಮಾಡಿ ಅವ್ರ ಮಗಳನ್ನು, ಅವರ ಸೊಸೆಯನ್ನು ಅಲ್ಲಿ MLA ಮಾಡ್ತಕ್ಕಂಥದ್ದು, ಶಾಮನೂರು ಸ್ಥಾನದಲ್ಲಿ ಸೊಸೆಗೆ MLA B form ಕೊಟ್ಟು MLAಯನ್ನು ಮಾಡ್ತಕ್ಕಂಥದ್ದು, ಶಾಸಕರಾಗಿ ಮಾಡ್ತಕ್ಕಂಥದ್ದು, ಇದು ಬಿಜೆಪಿಯ ಮಾಸ್ಟರ್ ಪ್ಲಾನ್. ಆದರೆ ರೇಣುಕಾಚಾರ್ಯ ಉಲ್ಟಾ ಹೊಡಿತಿರೋದ್ರಿಂದ ಮುಂದೆ ಏನಾಗ್ಬೋದು? ರೇಣುಕಾಚಾರ್ಯ ಬಂದು ಅಲ್ಲಿ MP ಚುನಾವಣೆ ನಿಂತ್ಕೊಂಡ್ರೆ, ನಿಜ ರೇಣುಕಾಚಾರ್ಯಗೂ ಏನಿದಿಲ್ಲ, ರೇಣುಕಾಚಾರ್ಯ ಕೂಡ ಒಂದು ಒಳ್ಳೆ ನೇಮ್ ಇದೆ ಅಲ್ಲಿ. ಜೊತೆಗೆ ಏನು ಜಗಳೂರು ಮಾಜಿ MLA ಕೂಡ ಬಂಡಾಯ ಹೇಳೋ ಚಾನ್ಸ್ ಇದೆ. ಅವರು ಕೂಡ ರೇಣುಕಾಚಾರ್ಯನಿಗೆ ಕೈ ಜೋಡಿಸ್ತಕ್ಕಂಥ ಚಾನ್ಸಸ್ ಕೂಡ ಇದೆ. ಹಾಗಾಗಿ ಹೇಳಲಿಕ್ಕಾಗಲ್ಲ, ಯಾರು ಬೇಕಾದ್ರೂ ಗೆಲ್ಬೋದು. ಜೊತೆಗೆ ಸಿದ್ದರಾಮಯ್ಯನ ಗ್ಯಾರಂಟಿಗಳು ಕೆಲಸ ಮಾಡ್ತಾರೆ ಅಷ್ಟೇ. ಇವರು ಕೂಡ ಬಿಜೆಪಿಯವರು ಕೂಡ ಈಗ ಮೋದಿ ಗ್ಯಾರಂಟಿಗಳು, ಎರಡು ಫೈಟ್ಗಳ ನಡುವೆ ಜೊತೆಗೆ ಯಾರು ಗೆಲ್ತಾರೆ, ಅಲ್ಲಿ ಗೆಲುವು ಯಾರಿಗೆ ಸಹ ಸಿಗ್ಬೋದು, ಇದನ್ನು ಲೆಕ್ಕಾಚಾರ ಮಾಡಿ ಯಾರನ್ನ ಯಾರ ಪಕ್ಷಕ್ಕೆ ಕರ್ಕೊಬಂದ್ರು ಕೂಡ ಇದರಲ್ಲಿ ಯಾರು ಗೆಲ್ತಾರೆ, ಶಾಮನೂರು ಸ್ಟ್ರಾಂಗ್ ಇದ್ದಾರಾ ಅಥವಾ ರೇಣುಕಾಚಾರ್ಯ ಸ್ಟ್ರಾಂಗ್ ಇದ್ದಾರಾ ಅಥವಾ ಈ ಜಿಲ್ಲೆ ಒಳಗಡೆ, ಅದನ್ನು ನೋಡೇ ಬಿ ಫಾರಂ ಕೊಡ್ತಕ್ಕಂಥ ತೀರ್ಮಾನ ಆಗ್ತದೆ. ಒಟ್ಟಾರೆಯಾಗಿ ಇಲ್ಲಿ ರೇಣುಕಾಚಾರ್ಯ MP ticket ಸಿಗಲಿಲ್ಲ ಅಂದರೆ 100ಕ್ಕೆ 100 ಅವರು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ಗೆ ಹೋಗಿ ಬಿ ಫಾರಂ ತಗೊಂಡಲ್ಲಿ ಸ್ಟ್ಯಾಂಡ್ ಆಗೋದಂತೂ ಗ್ಯಾರಂಟಿ ವೀಕ್ಷಕರೇ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.